ಬ್ಯಾಟರಾಯನಪುರ ಕ್ಷೇತ್ರದ ಹುಣಸಮಾರನಹಳ್ಳಿ ಪುರಸಭೆ ವ್ಯಾಪ್ತಿಯ ಬಿಎಸ್ಎಫ್ ಎಸ್ಟಿಎಸ್ ಸಮೀಪದ ಎಸ್ಎಲ್ವಿ ಹೋಮ್ಸ್ ಬಡಾವಣೆಯಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಕೊಳವೆ ಬಾವಿ ಮೂಲಕ ಮನೆಗಳಿಗೆ ನೀರು ಸರಬರಾಜು ಪೂರೈಕೆಗೆ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಬಡಾವಣೆಯ ನಿವಾಸಿಗಳು ಕಳೆದ 2.5 ವರ್ಷಗಳ ಹಿಂದೆ ಭೇಟಿ ಮಾಡಿ ಬಡಾವಣೆಯ ಹುಣಸಮಾರನಹಳ್ಳಿ ಪಂಚಾಯಿತಿಗೆ ಸೇರಿದ್ದರೂ ಸಹ ಪಂಚಾಯಿತಿಯೊಂದಿಗೆ ಸಂಪರ್ಕವಿಲ್ಲದ ಕಾರಣ ಯಾವುದೇ ಸೌಲಭ್ಯಗಳು ದೊರೆಯುತ್ತಿಲ್ಲ ಎಂದು ಅಳಲು ತೋಡಿಕೊಂಡಿದ್ದರು. ಆ ಸಂದರ್ಭದಲ್ಲಿ ಆದ್ಯತೆಯ ಮೇರೆಗೆ ಕಸ ವಿಲೇವಾರಿ ಮತ್ತು ಬೀದಿ ದೀಪಗಳ ಸಮಸ್ಯೆ ಬಗೆಹರಿಸಲಾಗಿತ್ತು. ನಂತರ ಕೊಳವೆ ಬಾವಿ ಅಳವಡಿಸಿ ರಸ್ತೆ ಅಭಿವೃದ್ಧಿಪಡಿಸಬೇಕೆಂಬ ಬೇಡಿಕೆಗೆ ಪೂರಕವಾಗಿ ಇಂದು ಮನೆ ಮನೆಗೆ ನೀರು ಪೂರೈಕೆಯ ಜೊತೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದು ತಿಳಿಸಿದರು. ಹುಣಸಮಾರನಹಳ್ಳಿ ಪುರಸಭೆಯ ಮುಖ್ಯ ಅಧಿಕಾರಿಗಳಾದ ಶ್ರೀ ಕಾಂತರಾಜುರವರು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಕೆ ಅಶೋಕನ್ರವರು, ಸದಸ್ಯರಾದ ಶ್ರೀ ದಾನೇಗೌಡರವರು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶ್ರೀ ಶರಣ್ ಕುಮಾರ್ ರವರು, ಕಾಂಗ್ರೆಸ್ ಮುಖಂಡರಾದ ಶ್ರೀ ಜೆ ಶ್ರೀನಿವಾಸ್ ರವರು, ಶ್ರೀ ಶೂಕೂರ್ ಅಹಮದ್ ಖಾನ್, ಶ್ರೀ ವೀರೇಶ್, ಎಸ್ಎಲ್ವಿ ಹೋಮ್ಸ್ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀ ದೇವರಾಜ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗಾಗಿ ನಮಗೆ ಇಲ್ಲಿ ಏನೂ ಸರ್ವಿಸ್ಸು ಸಿಗ್ತಾ ಇಲ್ಲ ಅಂತ ನಿವಾಸಿಗಳು ಬಂದು ನಮ್ಮ ಹತ್ರ ಮಾತಾಡಿದರು. ಆ ಸಂದರ್ಭದಲ್ಲಿ ನಾನು ಅಶೋಕನವ್ರಿಗೆ ಹೇಳಿ ಫಸ್ಟು ಕಸ ತೆಗಿಯೋಕ್ಕಾಗ್ತಾ ಇಲ್ಲ ಅಂದರು, ಅಲ್ಲಿಂದ ಶುರು ಮಾಡಿ ಆಮೇಲೆ ಲೈಟಿಂಗ್ದು ಸ್ವಲ್ಪ ಹೇಳಿದರು, ಆವಾಗ ಲೈಟಿಂಗ್ದು ಮಾಡಿಸಿ ಅದಾದಮೇಲೆ ನಮಗೆ ಬೋರ್ವೆಲ್ಲು ಮತ್ತು ರೋಡ್ಸ್ ಬೇಕು ಅಂತ ಹೇಳಿದಾಗ ಮತ್ತೆ ಅಶೋಕನವ್ರಿಗೆ ಹೇಳಿ ಆವಾಗ ಈಗ ಬೋರ್ವೆಲ್ಲು ಕೂಡ ಆಗಿದೆ. ಒಳ್ಳೆಯ ನಿಮ್ಮ ಅದೃಷ್ಟ ಚೆನ್ನಾಗಿದ್ದರಿಂದ ನೀರು ಸಿಕ್ಕಿದೆ. ಸೊ ಇವತ್ತು ಅದು ಯೂಸೇಜ್ ಆಲ್ರೆಡಿ ಆಗ್ತಾ ಇದೆ, ಆದರೆ ಒಂದು ವಿದ್ಯುಕ್ತವಾಗಿ ಇವತ್ತು ಅದನ್ನು ಸಮರ್ಪಣೆ ಮಾಡುವಂಥ ಕೆಲಸ ಮಾಡಿದ್ದೇವೆ. ಅದರ ಜೊತೆಗೆ ಸ್ವಲ್ಪ ರೋಡ್ ಡೆವಲಪ್ಮೆಂಟ್ಗೂ ಕೂಡ ಒಂದು 58 ಲಕ್ಷ ಅನುದಾನವನ್ನು ಕೊಟ್ಟು ಇವತ್ತು ರೋಡು ಕೆಲಸ ಮಾಡೋದಕ್ಕೂ ಕೂಡ ಚಾಲನೆಯನ್ನು ಕೊಟ್ಟಿದ್ದೇವೆ. ಆದರೆ ಸ್ವಲ್ಪ ಕೆಲಸ ಅದು ಕ್ವಾಲಿಟಿ ಸರಿ ಕಾಣ್ತಾ ಇಲ್ಲ, ಅದಕ್ಕೆ ಅದನ್ನು ಸರಿಯಾಗಿ ಮಾಡಿಬಿಟ್ಟು ಎಲ್ಲ ಕರೆಕ್ಟಾಗಿ ಮಾಡಬೇಕು ಅಂತ ನಾನು ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಯಾಕಂದರೆ ಮಾಡಿದ ಕೆಲಸ ಉಳಿಬೇಕು, ಅರ್ಜೆಂಟಿಗೆ ಏನೋ ಮಾಡಿ ಸುಮ್ಮನೆ ನಾಳೆ ಇವತ್ತು ಹಂಗೆ ಆಗಿದೆ ನಮ್ಮಲ್ಲಿ. ಎಲ್ಲ ರೋಡುಗಳು ಮಾಡ್ತೇವೆ, ಆದರೆ 2 ವರ್ಷನೂ ಬಳಕೆ ಬರೋದಿಲ್ಲ. ಹಿಂಗಾಗಿ ಎಷ್ಟು ಅನುದಾನ ಹಾಕಿದರೂ ಕೂಡ ಎಲ್ಲಿಗೂ ಸಾಲಲ್ಲ. ಎರಡೆರಡು ವರ್ಷಕ್ಕೆ ರೋಡ್ ಮಾಡಬೇಕು ಅಂದರೆ ಯಾರ ಕೈಲೂ ಸಾಧ್ಯ ಇಲ್ಲ. ಒಂದು ರೋಡ್ ಮಾಡಿದರೆ ಅಟ್ಲೀಸ್ಟು ಒಂದು 5-6 ವರ್ಷ 7 ವರ್ಷ ಆದರೂ ಬಾಳಿಕೆ ಬರಬೇಕು. ಆವಾಗ ಮಾತ್ರ ನಾವು, ಇಲ್ಲಾಂದರೆ 2-2 ವರ್ಷಕ್ಕೆ ಕಿತ್ತೋದ್ರೆ ಹಾಕಿದ್ದೇ ಹಾಕ್ತಾ ಇರುತ್ವಿ. ಎಷ್ಟೇ ನಮಗೆ ಗ್ರ್ಯಾಂಟ್ ಬಂದರೂ ಸಾಲೋದಿಲ್ಲ. ಯಾಕಂದರೆ 2-2 ವರ್ಷಕ್ಕೆ ಮಾಡೋಕ್ಕಾಗೋದಿಲ್ಲ. ಏನೋ ಒಂದು 6 ಇಯರ್ಸು 7 ಇಯರ್ಸ್ ಒಂದು ರೌಂಡ್ ಬಂದರೆ ಆವಾಗ ಎಲ್ಲ ಕಡೆಗೂ ರೌಂಡು ರೌಂಡ್ ರೌಂಡಲ್ಲಿ ನಾವು ಇದಾದಮೇಲೆ ಅದು ಅದಾದಮೇಲೆ ಅದು ಅಂತ ಒಂದು ರೊಟೇಷನ್ ಬರ್ಬೋದು. ಅಂದರೆ ಇವತ್ತು ಎಲ್ಲ ಇಂಜಿನಿಯರ್ಗಳಿಗೂ ಯಾರೂ ಜವಾಬ್ದಾರಿ ಇಲ್ಲ, ಅವ್ರಿಗೂ ಕೆಲಸ ಅಂದರೆ ಏನು ಅನ್ನೋದು ಗೊತ್ತಿಲ್ಲ. ಇನ್ನು ಕಾಂಟ್ರಾಕ್ಟ್ರುಗಳು ಬರೀ ಅವರು ಈ ಕಡೆ ಬಿಲ್ ಮಾಡ್ಕೊಂಡು ಹೋಗೋದು ಅಷ್ಟೇ ಆಗಿಬಿಟ್ಟು ಈ ಥರ ವ್ಯವಸ್ಥೆ ಕೆಡೋದಕ್ಕೆ ಕಾರಣ ಆಗಿದೆ. ಅದಕ್ಕೋಸ್ಕರ ಅವರಿಗೆ ಹೇಳಿದ್ದೇನೆ, ನಾವು ಒಂದೊಂದು ಸತಿ ನಮಗೂ ಡೀಪಾಗಿ ಹೋಗೋದಕ್ಕೆ ಸಮಯ ಇರೋದಿಲ್ಲ. ಆದರೆ ಇದನ್ನು ನಾವು ಹಂಗೆ ಬಿಟ್ಟರೆ ನಾಳೆ ನಮಗೆ ಪ್ರಾಬ್ಲಮ್. ಯಾಕಂದರೆ 2 ವರ್ಷಕ್ಕೆ ಮತ್ತೆ ಹಾಳಾಯಿತು ಅಂದರೆ ಜನ ಬಂದು ನಮ್ಮನ್ನೇ ಕೇಳ್ತಾರೆ, ನಮ್ಮನ್ನೇ ನಾವು ಮಾತು ಕೇಳಬೇಕು ಜನಗಳ ಕೈಲಿ. ಸೊ ಹಾಗಾಗಿ ಸ್ವಲ್ಪ ಅದನ್ನು ಸರಿಪಡಿಸ್ಕೊಂಡು ಕೆಲಸ ಮಾಡಲಿಕ್ಕೆ ಹೇಳಿದ್ದೇನೆ. ಇನ್ನು ಈ ಬಡಾವಣೆ ವಿಷಯದಲ್ಲಿ ನಾವು ಆಗಲಿ ನಮ್ಮ ಅಶೋಕನವರು, ಶ್ರೀನಿವಾಸ್ ಅವರು, ದಾನೇಗೌಡರು, ನಮ್ಮೆಲ್ಲ ಫಸ್ಟು ಇಲ್ಲಿಗೆ ಕಳಿಸಿದ್ದು ನಮ್ಮ ಹುಡುಗರಿಗೆ ಕಳಿಸಿದೆ. ನಮ್ಮ ಹುಣಸಮಾರನಹಳ್ಳಿ ಮತ್ತು ಕೋಡಗ್ಲಟ್ಟಿಯಿಂದ ಹುಡುಗರು ಬಂದು ಪಾಪ ಫಸ್ಟು ಅವ್ರು ಬಂದು ನೋಡ್ಕೊಂಡು ಬಂದು ಮಾಡಿದ್ದು. ಅವರೆಲ್ಲರೂ ಕೂಡ ನಾವು ನಿಮ್ಮ ಜೊತೆಗೆ ಇದ್ದೇವೆ. ಈ ಬಡಾವಣೆ ಅಭಿವೃದ್ಧಿಗೆ ನಮ್ಮ ಕಡೆಯಿಂದ ಏನು ಸಹಕಾರ ಬೇಕು ಖಂಡಿತವಾಗಿ ನಿಮ್ಮ ಜೊತೆಗೆ ನಾವು ಇರ್ತೇವೆ. ಮುಂದೇನೂ ಕೂಡ ಎಲ್ಲ ಕೆಲಸ ನಮ್ಮ ಕೈಲಿ ಮಾಡ್ಲಿಕ್ಕೆ ಆಗದೆ ಹೋಗ್ಬೋದು. ಯಾಕಂದರೆ ಜನಗಳದ್ದು ಡಿಮ್ಯಾಂಡು ಜಾಸ್ತಿ ಇರ್ತದೆ. ಯಾರು ಎಲ್ಲ ಡಿಮ್ಯಾಂಡ್ಗಳನ್ನು ನಾವು ಈಡೇರಿಸಲಿಕ್ಕೆ ಆಗೋದಿಲ್ಲ. ಆದರೆ ನಮ್ಮ ಕಡೆಯಿಂದ ಮ್ಯಾಕ್ಸಿಮಮ್ ಏನು ಮಾಡಲಿಕ್ಕೆ ಸಾಧ್ಯ, ಸಂಪೂರ್ಣ ಸಹಕಾರ ನಮ್ಮದು ನಿಮ್ಮ ಜೊತೆಗೆ ಇರುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇವತ್ತು.
ಅವ್ರು ಹೇಳಿದ ಒಳ್ಳೇದು. ಯಾಕಂದರೆ ಇವತ್ತು ನಾವು ಅರ್ಜೆಂಟಾಗಿ ಹಾಕೊಂಡು ಹೊರಟ್ಬಿಡ್ತೀವಿ, ಮತ್ತೆ ನೀವು ಮತ್ತೆ ಅಧ್ಯಕ್ಷನ ಬರ್ತೀರಿ ನೀವು, ನೋಡಿ ಸರ್ ಮತ್ತೆಲ್ಲ ಹೋಗ್ಬಿಟ್ಟಿದೆ ಅಂತ ಮತ್ತೆ ನಾವು ಕೇಳೋಕ್ಕಾಗಲ್ಲ. ಸೊ ಈ ಒಂದು ಕಾರಣದಿಂದ ಅದೆಲ್ಲ ನಾವು ಸರಿಪಡಿಸ್ಕೊಂಡು ಅವರ ಡೈರೆಕ್ಷನ್ ಅಂತೆ ರೋಡ್ ಸರಿ ಮಾಡ್ಕೊಂಡು ಮತ್ತೆ ನಾವು ಡಾಂಬರೀಕರಣ ಮಾಡ್ತೀವಿ. ಈಗೇನು ಒಂದು ಲೋಡ್ ಮಾತ್ರ ಹಾಕ್ಲಿ ಅದು ಬಂದಿರೋದನ್ನ, ಮಿಕ್ಕಿದ್ದು ಎಲ್ಲಿ ಹಾಕೋದು ಬೇಡ. ಹಾಗೆ ಈ ಒಂದು ಬಡಾವಣೆ ಬಗ್ಗೆ ನಮ್ಮ ಸಾಹೇಬರು ಒಳ್ಳೆ ಕಾಲೇಜು ವಹಿಸಿ ಎಲ್ಲ ಸವಲತ್ತನ್ನು ಕೊಡಬೇಕಂತ ಹೇಳ್ಬಿಟ್ಟು ನಾವು ಸತತವಾಗಿ ನಾವು ನಮ್ಮ ಮುಖಂಡರುಗಳು ಶ್ರೀನಿವಾಸ್ ಇರ್ಬೋದು, ಪುರಸಭೆ ವ್ಯಾಪ್ತಿಯಿಂದ ಎಲ್ಲ ಅಧಿಕಾರಿಗಳು, ನಮ್ಮ ಮುಖಂಡರು ಎಲ್ಲರೂ ಈ ಭಾಗದಲ್ಲಿ ಎಲ್ಲ ಕಾಲೇಜು ವಹಿಸಿ ಎಲ್ಲ ರೀತಿಯ ಸವಲತ್ತು ಕೊಟ್ಕೊಂಡು ನಾವು ಬರ್ತಾ ಇದ್ದೀವಿ. ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ನೀವೆಲ್ಲ ಸಹಕಾರ ಕೊಟ್ಟರೆ ನಾವು ಹೆಚ್ಚಿನ ಒಂದು ಶಕ್ತಿಯಿಂದ ಈ ಭಾಗವನ್ನು ಡೆವಲಪ್ ಮಾಡ್ತೀವಿ. ಡೆವಲಪ್ ಮಾಡಿ ನಾವು ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ಮೆಚ್ಚಿನ ಶಾಸಕರು, ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಬಂದಿದ್ದಾರೆ. ಅವ್ರಿಗೂ ಮಾಲಾರ್ಪಣೆ ಮಾಡೋಕ್ಕೆ ನಾನು.